ನಾಗವಿನಾಡು ಸುದ್ದಿವಾಹಿನಿಗೆ ಸ್ವಾಗತ. ನಾನು ಅನ್ನಪೂರ್ಣ. ರಾಜ್ಯದಲ್ಲಿ ಈಡಿಗ ಸಮಾಜವು ತೀರಾ ಹಿಂದುಳಿದ ಸಮಾಜವಾಗಿದ್ದು, ಸ್ವಾತಂತ್ರ್ಯ ಸಿಕ್ಕು 80 ವರ್ಷಗಳು ಕಳೆದರೂ ಕೂಡ ನಮ್ಮ ಸಮಾಜವು ಇನ್ನೂ ತಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮಾಡುವ ಅನಿವಾರ್ಯತೆ ಎದುರಾಗಿದ್ದು, ಅದಕ್ಕಾಗಿ ಕರದಾಳ ಶಕ್ತಿಪೀಠದ ಡಾಕ್ಟರ್ ಪ್ರಣವಾನಂದ ಶ್ರೀಗಳ ನೇತೃತ್ವದಲ್ಲಿ ಕರದಾಳದಿಂದ ಬೆಂಗಳೂರುವರೆಗಿನ ಪಾದಯಾತ್ರೆಯ ಮೂಲಕ ನಮ್ಮ ಸಮಾಜದ ಹೋರಾಟದ ಕಿಚ್ಚನ್ನು ನ್ಯಾಯ ಸಿಗುವವರೆಗೂ ನಿರಂತರವಾಗಿ ಪ್ರಾರಂಭಿಸಲಾಗುತ್ತಿದೆ ಎಂದು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯ ಕೋಟಾ ಶ್ರೀನಿವಾಸ ಪೂಜಾರಿ ಹೇಳಿದರು. ಚಿತ್ತಾಪುರ ಪಟ್ಟಣದ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ವತಿಯಿಂದ ಹಮ್ಮಿಕೊಳ್ಳಲಾಗಿರುವ ಐತಿಹಾಸಿಕ ಪಾದಯಾತ್ರೆ ಹಾಗೂ ಸಮಾಜ ಜಾಗೃತಿ ಸಭೆಯ ವೇದಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಈಡಿಗ ಸಮಾಜವನ್ನು ರಾಜಕೀಯವಾಗಿ ಬಳಸಿಕೊಳ್ಳುತ್ತಿರುವ ರಾಜಕೀಯ ಪಕ್ಷಗಳ ಧೋರಣೆಯ ವಿರುದ್ಧ ಹೋರಾಟ ಮಾಡದಿದ್ದರೆ ನ್ಯಾಯ ಸಿಗುತ್ತದೆ ಎನ್ನುವ ಭ್ರಮೆಯಿಂದ ಹೊರಬಂದು ರಾಜಕೀಯ ರಹಿತವಾದ ಸಮಾಜ ಸಂಘಟನೆಯ ಮೂಲಕ ಸಮಾಜಕ್ಕೆ ನ್ಯಾಯ ಒದಗಿಸಲು ಹೋರಾಟವನ್ನು ಮಾಡೋಣ ಎಂದು ಕರೆ ನೀಡಿದರು. ವರದಿ ಅನಂತ್ನಾಗ್ ದೇಶಪಾಂಡೆ, nn TV, Kalaburagi.
ಒಂದು ಜಾತಿಯಾಗಿ ಒಂದು ಈಡಿಗ ಸಮಾಜ ತಲೆ ಎತ್ತಿ ಸ್ವಾಭಿಮಾನದಲ್ಲಿರುವಂತಹ ವಾತಾವರಣ ಸೃಷ್ಟಿಯಾಗಿದೆ. ನಾನು ಯಾಕೆ ಇದನ್ನೆಲ್ಲ ಹೇಳಿದೆ ಅಂತ ಹೇಳಿದ್ರೆ, ಈ ಸ್ವಾತಂತ್ರ್ಯ ಬಂದು 77 ವರ್ಷಗಳ ನಂತರವೂ ಕೂಡ ಒಂದು ಸಮಾಜ ತನ್ನ ಬದುಕಿಗೋಸ್ಕರ ಕೈಯೊಡ್ಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಬಾರದು ಅಂತ ಅಂದ್ಕೊಳ್ಳೋದು. ನಾನು ಮಂತ್ರಿ ಆಗಿದ್ದೆ. ಯಾರಾದ್ರೂ ಕೇಳ್ಬೋದು, ಕೋಟ ಶ್ರೀನಿವಾಸ ಪೂಜಾರಿ ಅವರೇ, ನೀವು ಮಂತ್ರಿ ಆಗಿದ್ದೀರಲ್ಲ, ಏನ್ ಮಾಡಿದ್ದೀರಿ ಅಂತ ಕೇಳಿದ್ರೆ ಉತ್ತರ ಕೊಡುವಂತ ಎದೆಗಾರಿಕೆ ನನಗಿದೆ. ನಾನು ಮಂತ್ರಿ ಆಗುವವರೆಗೆ ದೇವಸ್ಥಾನ ಯಾವುದು ಕೇಳಿದ್ರೆ ಶಿವನ ದೇವಸ್ಥಾನ, ಬ್ರಹ್ಮ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಪಾರ್ವತಿ ದೇವಸ್ಥಾನ, ಕೃಷ್ಣನ ದೇವಸ್ಥಾನಗಳಿಗೆ ಮಾತ್ರ ಸೀಮಿತ ಆಗಿತ್ತು. ನಾನು ಮಂತ್ರಿಯಾದ ಮರುದಿವಸ ನಾರಾಯಣ ಗುರುಗಳ ದೇವಸ್ಥಾನವನ್ನು ಕೂಡ ದೇವಸ್ಥಾನದ ಪಟ್ಟಿಗೆ ಸೇರಿಸಿಬಿಟ್ಟೆ. ಕೋಟ ಶ್ರೀನಿವಾಸ ಪೂಜಾರಿ ಮಂತ್ರಿ ಆಗ್ಬೋದು, ಆಗದೆ ಇರ್ಬೋದು, ಆದ್ರೆ ನಾರಾಯಣ ಗುರುಗಳ ಮಂದಿರಕ್ಕೆ ಹಣ ಕೊಡಬೇಕಾದ್ರೆ ಕಾನೂನಿನ ತೊಡಕಿಲ್ಲ ಅನ್ನುವಂತ ಒಂದು ವಾತಾವರಣ ನಿರ್ಮಾಣ ಆದದ್ದು ನಾನು ಮಾಡಿದಂತ ನೆನಪು. ನಾರಾಯಣ ಗುರುಗಳ ಹೆಸರಿನಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಂದೊಂದು ಶಾಲೆಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದೆ. ಇವತ್ತು ನೀವು ಒಂದು ಮಗುವನ್ನ ತೆಗೆದುಕೊಂಡು ಹೋಗಿ ನಮ್ಮ ನಾರಾಯಣ ಗುರು ಶಾಲೆಗೆ ಬಿಟ್ಟರೆ ಆ ಮಗುವಿನ ಚಪ್ಪಲಿಂದ ಹಿಡಿದು ಹೇರ್ ಕಟ್ಟಿಂಗ್ ವರೆಗೆ, PUC ಮತ್ತು ಡಿಗ್ರಿವರೆಗೆ ಸಂಪೂರ್ಣವಾಗಿ ಇಂಗ್ಲಿಷ್ ಮೀಡಿಯಂ ಶಾಲೆ ಸಿಗುತ್ತಲ್ಲ, ಅದು ಕೋಟ ಶ್ರೀನಿವಾಸ ಪೂಜಾರಿ ಮಾಡಿರುವಂತಹ ಆದೇಶ. ಪೂಜ್ಯ ಸ್ವಾಮೀಜಿಯವರು ಸಾವಿರಾರು ಜನರು ಕರ್ಕೊಂಡು ವಿಧಾನಸೌಧ ಹತ್ರ ಮುತ್ತಿಗೆ ಹಾಕ್ತೇನೆ ಅಂತ ಹೇಳಿ ಬಂದ್ರು. ಮುಖ್ಯಮಂತ್ರಿಗಳು ನನಗೆ ಹೇಳಿದ್ರು, ಹೋಗಿ ಅವರಿಗೆ ಸಮಾಧಾನ ಮಾಡಿ ಬರಬೇಕು ಅಂತೇಳಿ. ಸ್ವಾಮೀಜಿಯವರ ಪ್ರಥಮ ಬೇಡಿಕೆ ಇರುವುದು ನಾರಾಯಣ ಗುರುಗಳ ನಿಗಮ. ನಾನು ಅಲ್ಲಿ ಘೋಷಣೆ ಮಾಡಿದ್ದೆ.
ಘೋಷಣೆ ಮಾಡುವಾಗ ಬಜೆಟ್ ಆಗಿ ಹೋಗಿತ್ತು. ಆ ಬಜೆಟ್ ಆದ ಹಿನ್ನೆಲೆಯಲ್ಲಿ ಮುಂದಿನ ಬಜೆಟ್ ಹಣ ವಿನಿಯೋಗ ಮಾಡಬೇಕು. ರಾಜ್ಯ ನಮ್ಮ ಸರ್ಕಾರಗಳಿರಲಿಲ್ಲ, ಆ ಪ್ರಶ್ನೆಗಳು ಬೇರೆ ಆಗಿತ್ತು. ನಮ್ಮದು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು, ನಾವೆಲ್ಲ ಬಡವರು ಅಂತ ಹೇಳಿದ್ರು ಸ್ವಾಮೀಜಿಯವರು. ನಾನು ಉಡುಪಿ ಜಿಲ್ಲೆಯಿಂದ ಬಂದವ. ಸಾಕ್ಷರತೆಯಲ್ಲಿ, ಶಿಕ್ಷಣದಲ್ಲಿ ಕರ್ನಾಟಕದಲ್ಲಿ ನಂಬರ್ 1 ಜಿಲ್ಲೆ ನಮ್ಮದು. ಆದರೆ ಸ್ವಾಮೀಜಿಯವರ ಮಾತಿಗೆ ಅನುಗುಣವಾಗಿ 25 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿ ಈ ಸಮುದಾಯದ ಅಧ್ಯಯನ ಮಾಡಬೇಕು ಅಂತ ಹೇಳಿ ಮೈಸೂರಿನಲ್ಲಿರುವಂತಹ ಬುಡಕಟ್ಟು ವಿಶ್ವವಿದ್ಯಾಲಯಕ್ಕೆ ಅವಕಾಶ ಮಾಡಿಕೊಟ್ಟೆ. ನಾನು ಇದನ್ನೆಲ್ಲ ಯಾಕೆ ನೆನಪು ಮಾಡಬೇಕು ಅಂತ ಹೇಳಿದ್ರೆ, ಹೋರಾಟ ಮಾಡದೆ ನ್ಯಾಯ ಸಿಗ್ತದೆ ಇರುವಂತಹ ಭ್ರಮೆಯಿಂದ ನಮ್ಮ ಸಮಾಜಗಳು ಹೊರಗೆ ಬರಬೇಕು. ಯಾವತ್ತೂ ಕೂಡ ಸಮಾಜ ಸಾಂಘಿಕವಾದಂತಹ ಶಕ್ತಿಯನ್ನು ತೋರಿಸಿದಾಗಲೇ ರಾಜಕಾರಣ ಗರವಡೆದು ನಿಲ್ಲುವಂತಹ ವಾತಾವರಣಗಳಾಗುತ್ತೆ. ಯಾವುದೋ ಒಂದು ದೊಡ್ಡ ಸಮಾಜದವರು ಒಂದು 10-20 ಜನ ಸ್ವಾಮಿಗಳು ಒಂದು ಕಡೆ ಸೇರಿದ್ರೆ ಕರ್ನಾಟಕ ರಾಜ್ಯದಲ್ಲಿ ರಾಜಕಾರಣ ಅಲ್ಲೋಲ ಕಲ್ಲೋಲ ಆಗುತ್ತೆ. ಈ ಸ್ವಾಮೀಜಿಗಳೆಲ್ಲ ಸೇರಿದ್ದಾರೆ, ಏನೋ ಆಗುತ್ತೆ ಅಂತೇಳಿ. ಆದ್ರೆ ನಮ್ಮ ಸಮಾಜದಲ್ಲಿರುವಂತಹ ಸ್ವಾಮಿಗಳು ಸೇರಿದ್ರೆ ಚರ್ಚೆಗೆ ಬರೋದಿಲ್ಲ, ಯಾಕಂದ್ರೆ ಏನೋ ಆಗುದಿಲ್ಲ ಅಂತ ಮೊದಲೇ ತೀರ್ಮಾನ ಮಾಡಿಬಿಡ್ತಾರೆ. ಆ ಕಾರಣಕ್ಕೆ ಉಡುಪಿಯಿಂದ, ಚಿಕ್ಕಮಗಳೂರಿಂದ, ದಕ್ಷಿಣ ಕನ್ನಡದಿಂದ, ಉತ್ತರ ಕನ್ನಡದಿಂದ, ಶಿವಮೊಗ್ಗದಿಂದ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 40-50 ಸಾವಿರ ಜನ ಮತದಾರರಿರುವಂತಹ ಸಮುದಾಯ ನಮ್ಮದು. ಇಲ್ಲೆಲ್ಲ ಕಡಿಮೆ ಆಗಿದ್ರೆ ನಮ್ಮ ಸಮುದಾಯ ಕಡಿಮೆ ಅಂತ ನೀವು ತಿಳ್ಕೊಳ್ಬೇಡಿ. ಚೆನ್ನಪ್ಪ ಪರಿಷ್ಕೃತ ವರದಿಯ ಆಧಾರದಲ್ಲಿ ಈ ಸಮುದಾಯದಲ್ಲಿ ಬಹಳ ದೊಡ್ಡ ಸಮಾಜದಲ್ಲಿ, ಬಹಳ ದೊಡ್ಡ ಸಮಾಜದಲ್ಲಿ ಬರ್ತಾ ಬರ್ತಾ ಲಿಂಗಾಯತರು, ಒಕ್ಕಲಿಗರು, ಪರಿಜಾತಿ, ಪರಿಶಿಷ್ಟ ಪಂಗಡ, ಕುರುಬರು ಇವರನ್ನು ಸೇರಿದಂತೆ ಈ ಈಡಿಗ ಸಮುದಾಯ 5 ಮತ್ತು 6ನೇ ಸ್ಥಾನದಲ್ಲಿದೆ ಅನ್ನುವಂಥ ಸತ್ಯವನ್ನು ನಾವು ಮರಿಬಾರದು. ಆದರೆ ನಮ್ಮಲ್ಲಿ ಸಂಘಟನೆ ಆಗಬೇಕಾದಂತಹ ಅವಶ್ಯಕತೆಗಳಿದೆ. ಈ ಹಿನ್ನೆಲೆಯಲ್ಲಿ ಸ್ವಾಮೀಜಿಯವರು ನನ್ನ ದೃಷ್ಟಿಯಲ್ಲಿ ಒಂದು ಐತಿಹಾಸಿಕವಾದಂತಹ ಕಾರ್ಯಕ್ರಮ ಬಿಟ್ಟಿದ್ದಾರೆ. ಕಾಲ್ನಡಿಗೆ ಅನ್ನೋದೇನು ಸುಲಭದ ಕೆಲಸ ಅಲ್ಲ. 700 ಕಿಲೋಮೀಟರ್ಗಳಿಗೆ ಹೋಗಬೇಕು, 41 ದಿವಸಗಳ ಕಾಲ ಕಾಲ್ನಡಿಗೆ ಜಾಥಾ ಮಾಡಬೇಕು ಅಂತ ಇದ್ರೆ ಅದಕ್ಕೆ ಆತ್ಮಸ್ಥೈರ್ಯ ಬೇಕು, ವಿಶ್ವಾಸ ಬೇಕು. ನಾನು ಹೋಗ್ತಿರುವಂತಹ ದಾರಿ ಸುಗಮ ಇದೆ, ಈ ಗುರಿಯನ್ನು ನಾನು ತಲುಪ್ತೇನೆ ಅನ್ನುವಂಥ ವಿಶ್ವಾಸ ಬೇಕು. ಆ ಕಾರಣಕ್ಕೆ ಸ್ವಾಮೀಜಿಯವರಿಗೆ ಬೆಂಬಲ ಕೊಡಲಿಕ್ಕೋಸ್ಕರ ಬಂದೆ. 28 ಗಂಟೆಗಳ ಕಾಲ ಪ್ರಯಾಣ ಮಾಡಿ 15 ನಿಮಿಷ ಮಾತಾಡೋದು ನನ್ನ ಸುಲಭದ ಕೆಲಸ ಅಲ್ಲ. ಆದರೆ ಸ್ವಾಮೀಜಿಯವರು ಇಡೀ ಕರ್ನಾಟಕದಲ್ಲಿ ನಮ್ಮ ಈಡಿಗ ಸಮುದಾಯದಿಂದ ಬಿಲ್ಲವ ಸಮುದಾಯದಲ್ಲಿರುವಂತಹ ಏಕೈಕ ಲೋಕಸಭಾ ಸದಸ್ಯ ಯಾರು ಕೇಳಿದ್ರೆ ಅದು ಕೋಟಾ ಶ್ರೀನಿವಾಸ ಪೂಜಾರಿ, ನೀನು ಬರಬೇಕು ಅಂತ ಹೇಳಿ. ಆ ಕಾರಣಕ್ಕೆ ಇವತ್ತು ಬಂದಿದ್ದೇನೆ. ಬಹಳ ಹೊತ್ತು ಮಾತಾಡಬೇಕು ಅಂತ ನನಗೆ ಅನಿಸಿಲ್ಲ. ಎಲ್ಲರಲ್ಲೂ ಒಂದು ವಿಶ್ವಾಸ ಇರಲಿ, ನಂಬಿಕೆ ಇರಲಿ. ಒಂದು ಕಾಲದಲ್ಲಿ ಗುರು ಹಿಂದಿದ್ದಂತೆ ಗುರಿ ಮುಂದಿತ್ತಂತೆ. ಇವತ್ತು ನಮ್ಮಲ್ಲಿ ಗುರಿ ಇಲ್ಲ ಯಾಕೆ ಕೇಳಿದ್ರೆ ಹಿಂದೆ ಗುರುಗಳಿಲ್ಲ ಅನ್ನುವಂಥ ಭಾವನೆಗಳಿದೆ. ಆದರೆ ಯೋಗಾನುಯೋಗ ಈಡಿಗ ಸಮುದಾಯದ ಎಲ್ಲ ಬೆತ್ತಲೆ ನೆನಪುಗಳ ನಡುವೆ ಪ್ರಣವಾನಂದ ಸ್ವಾಮೀಜಿಯವರು ಎಂಥ ಸಂಕಷ್ಟ ಬಂದರೂ ಕೂಡ ಸಮಾಜ ಜೊತೆಯಲ್ಲಿ ನಾನು ನಿಲ್ತೇನೆ ಅಂತ ಹೇಳಿ ಧೈರ್ಯ ಮಾಡಿದ್ರಲ್ಲ, ಆ ಕಾರಣಕ್ಕೆ ನಾನು ಅವರಿಗೆ ಬೆಂಬಲ ಕೊಡಲಿಕ್ಕೆ ಬಂದೆ. ನಾನು ನಿಮ್ಮಲ್ಲಿ ವಿನಂತಿ ಮಾಡುವುದು, ಒಂದು ಹೋರಾಟ ಅಂತ ಹೇಳಿದ್ರೆ ಒಂದು ದಿವಸದ ಕೆಲಸ ಅಲ್ಲ. ಒಂದು ಹೋರಾಟ ಅಂದ್ರೆ ಒಂದು ಸೋಲಿನಲ್ಲಿ ಹೋರಾಟ ಅಲ್ಲ, ನಾವೆಲ್ಲ ಕಷ್ಟಪಟ್ಟಿದ್ದೇವೆ ಅನ್ನುವ ಕಾರಣಕ್ಕೆ, ನಮ್ಮ ಹೋರಾಟ ಯಶಸ್ವಿ ಆಗಲಿಲ್ಲ ಅನ್ನುವ ಕಾರಣಕ್ಕೆ ಹೋರಾಟವೇ ನಿಂತಿದೆ ಅಂತ ನಾವು ತಿಳ್ಕೊಳ್ಬಾರ್ದು. ಎಲ್ಲಿಂದ ಎಲ್ಲಿವರೆಗೆ ನಾವು ಬಂದೇವು ಕೇಳಿದ್ರೆ, ಒಂದು ಕಾಲದಲ್ಲಿ ನಮ್ಮ ಸಮಾಜ ಅನ್ನದ ಅಂಗಳನ್ನು ಕಂಡದ್ದು ಕಡಿಮೆ, ನಿಮಗೆ ಗೊತ್ತಿರಲಿಲ್ಲ. ಮೊನ್ನೆಯಿಂದ 66ನೇ ವರ್ಷದಲ್ಲಿ ನಾನಿದ್ದೇನೆ. 66ನೇ ವರ್ಷದಲ್ಲಿ ಸುಮಾರು 72, 73, 70, 74 ಇಸ್ವಿವರೆಗೆ ನಾವೆಲ್ಲ ಶಾಶ್ವತವಾದಂಥ ಗೇಣಿದಾರರು. ನಾವು ಕಟಾವು ಮಾಡಿ ತೆಗೆದು ಗೇಣಿ ಹಾಕಬೇಕಾಗಿತ್ತು. ದೇವರಾಜ ಅರಸು ಅಂತ ಹಿಂದುಳಿದ ವರ್ಗದ ಮುಖಂಡ ನಮ್ಮ ಈ ನಾಡಿನ ಮುಖ್ಯಮಂತ್ರಿ ಆದಾಗ ಬಡವರಿಗೆಲ್ಲರಿಗೂ ಕೂಡ ಈ ಭೂಮಸೂದೆ ಕಾಯ್ದೆಯನ್ನು ಜಾರಿಗೆ ತಂದ್ರು. ಈ ಭೂಮಸೂದೆ ಕಾಯ್ದೆ ಏನ್ ಹೇಳುತ್ತೆ ಗೊತ್ತಾ ನಿಮಗೆ? ಇವತ್ತು ರಾಜಕಾರಣಿಗಳಾದ ನಾವೆಲ್ಲ ಏನ್ ಹೇಳ್ತೇವೆ ಅಂತ ಹೇಳಿದ್ರೆ, ನಾನು ದೇವರಾಜ ಅರಸಂತೆ, ನಾನು ದೇವರಾಜ ಅರಸಂತೆ, ನಾನು ದೇವರಾಜ ಅರಸಂತೆ ಹೇಳ್ಬಿಟ್ಟಿವಿ ನಾವು. ದೇವರಾಜ ಅರಸಿಗೆ ಸರಿಗಟ್ಟುವಂತ ಮತ್ತೊಬ್ಬ ರಾಜಕಾರಣಿ ಈ ಕ್ಷಣದವರೆಗೆ ಕರ್ನಾಟಕದಲ್ಲಿ ಬರಲಿಲ್ಲ ಅಂತ ಹೇಳ್ತೀವಿ ನಾವೆಲ್ಲ. ನಾವು ದೇವರಾಜ ಅರಸು ಅಂತ ಅನ್ನುವರು. ದೇವರಾಜ ಅರಸು ತಂದಿರುವಂತಹ ಭೂ ಸುಧಾರಣೆ ಕಾಯ್ದೆಯಿಂದಾಗಿ ಬಡವನೊಬ್ಬ ಪ್ರಥಮ ಬಾರಿಗೆ ತನ್ನ ಬಟ್ಟಲಿಂದ ಅನ್ನದಂಗಳನ್ನು ಉಂಟು ಬಾಯಿಗಿಟ್ಟ ಅನ್ನುವಂಥ ಸತ್ಯವನ್ನ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ದೇವರಾಜ ಅರಸು ತಂದಿರುವಂತಹ ಭೂ ಸುಧಾರಣೆ ಕಾಯ್ದೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಜಸ್ಟಿಸ್ ಭೀಮಯ್ಯ ಅಂತೇಳಿ ಕರ್ನಾಟಕದ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಒಬ್ಬರಿದ್ರು. ಆ ಕಾಲದಲ್ಲಿ ಯಾರಿಗಾದ್ರೂ ನೆನಪಿದ್ರೆ, ನೆನಪು ಸರಿ ಇದ್ರೆ, ಅವರೊಂದು ವಿಚಾರ ಸಂಕಿರಣದಲ್ಲಿ ಹೇಳ್ತಾ ಇದ್ರು ಏನಂದ್ರೆ, ಕರ್ನಾಟಕದಲ್ಲಿ ದೇವರಾಜ ಅರಸು ತಂದಿರುವಂತಹ ಭೂ ಸುಧಾರಣೆ ಕಾಯ್ದೆ ಭಾರತ ದೇಶದ ಬೇರೆ ರಾಜ್ಯದಲ್ಲಿ ತಂದಿದ್ದಿದ್ರೆ ಕಾನೂನು ಮಾಡಿದ ಮಂತ್ರಿಗಳ ತಲೆ ಉರುಳ್ತಾ ಇತ್ತು ಅಂತೇಳಿ. ಅಷ್ಟೊಂದು ಕಠೋರವಾಗಿರುವಂತಹ ಕಾಯ್ದೆಯನ್ನು ತಂದು ಬಡವರಿಗೆ ಅನ್ನದಗಳನ್ನು ಪರಿಚಯ ಮಾಡಿ ದೇವರಾಜ ಅರಸು ಕೊಟ್ಟಿದ್ರು. ನಮ್ಮೆರಡೂ ಜಿಲ್ಲೆಗಳಲ್ಲಿ ಇವತ್ತು ನಾವ್ಯಾದ್ರೂ ನಮ್ಮ ಅನ್ನವನ್ನು ಊಟ ಮಾಡಿದ್ದೇವೆ ಅಂತ ಹೇಳಿ ಯಾರಾದ್ರೂ ಧೈರ್ಯದಿಂದ ಹೇಳಿದ್ದಿದ್ರೆ ಅದು ಭೂ ಸುಧಾರಣೆ ಕಾಯ್ದೆ ಮೂಲಕ ಅನ್ನುವಂಥ ಸತ್ಯಗಳನ್ನು ಮರಿಬಾರದು. ಆ ಕಾರಣಕ್ಕೆ ಅವರದ್ದೇ ಪಕ್ಷ ಅವರು ಹೊರಗಾಕಿದಾಗ ನಾನು ಬಹಳ ಸಂಕಟಪಟ್ಟಿದ್ದೆ. ಬೇರೆ ಬೇರೆ ಕಾರಣಗಳಿಗೆಲ್ಲ ನಾನಿಲ್ಲಿ ನಿಮ್ಗೆ ಹೇಳಿಕೆ ಹೊರಟಿದ್ದೇನೆ ಅಂತ ಹೇಳಿದ್ರೆ, ಒಂದು ಸಮುದಾಯ ಸಂಘಟನಾತ್ಮಕವಾಗಿ ಹೋರಾಟ ಮಾಡುವ ಸಂದರ್ಭದಲ್ಲಿ ಇಡೀ ಸಮಾಜ ಒಟ್ಟಾಗಿ ಹೋರಾಟ ಮಾಡಬೇಕು. ನಿಮಗೆ ನೆನಪಿರಲಿ, ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭ, ವೀರೇಂದ್ರ ಪಾಟೀಲರು ಮುಖ್ಯಮಂತ್ರಿಗಳಾಗಿರುವ ಸಂದರ್ಭ ಶೇಂದಿ ನಿಷೇಧ ಕಾಯ್ದೆ ಕರ್ನಾಟಕದಲ್ಲಿ ಬಂತು. ಕರ್ನಾಟಕದಲ್ಲಿ ಬಂದಾಗ ಅವರು ಕೊಡ್ತಾ ಇರುವಂತಹ ಕಾರಣ ಕಲಬೆರಕೆ ಅಂತೇಳಿ ಇಡೀ ಕರ್ನಾಟಕದಲ್ಲಿ ಸಂಪೂರ್ಣ ಶೇಂದಿ ನಿಷೇಧ ಕಾಯ್ದೆಯನ್ನು ತರಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಮತ್ತು ನನ್ನ ಅನೇಕ ಸ್ನೇಹಿತರು ಒಟ್ಟಾಗಿ ಹೋರಾಟ ಮಾಡ್ತೀವಿ. ಆಗ ಸಣ್ಣವನಾಗಿದ್ದೆ ನಾನು, ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟದ ತುದಿ ಯಾವ ಮಟ್ಟಕ್ಕೆ ಬಂತು ಅಂತ ಹೇಳಿದ್ರೆ, ಬಂಗಾರಪ್ಪನವರು ಮುಖ್ಯಮಂತ್ರಿಯಾಗಿ ಸಚಿವ ಸಂಪುಟದಲ್ಲಿ ಪ್ರಥಮ ಸಭೆಯಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಗೆ ಶೇಂದಿ ನಿಷೇಧ ಕಾಯ್ದೆಯಿಂದ ವಿನಾಯಿತಿ ಮಾಡಿ ನೀವು ಶೇಂದಿ ತೆಗೆದು ಬದುಕಿ ಅಂತೇಳಿ ಆದೇಶ ಕೊಟ್ಬಿಟ್ಟು. ಹೋರಾಟ ಹೇಗಿತ್ತು ಕೇಳಿದ್ರೆ, ಹೋರಾಟ ಹೇಗಿತ್ತು ಕೇಳಿದ್ರೆ, ಆ ಸಂದರ್ಭದಲ್ಲಿ ಕೆಲವು ಪತ್ರಿಕೆಗಳು ಹೇಳ್ತಾ ಇದ್ವು, ಹೆಪ್ಪೆಟ್ಟಿನ ಸೇಂದಿ ತೆಗೆಯುವವರು ಹೋರಾಟಕ್ಕಿಳಿದಿದ್ದಾರೆ, ಇವರೆಲ್ಲ ಯಶಸ್ವಿ ಆಗ್ತಾರೆ ಅಂತ ಕೇಳ್ತಾ ಇದ್ರು. ಆದ್ರೆ ನಮ್ಮ ಹೋರಾಟದಿಂದ ಕರ್ನಾಟಕ ಸರ್ಕಾರ ಮಣಿದು ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ಸೇಂದಿ ನಿಷೇಧದಿಂದ ಕಾಯ್ದೆಯಿಂದ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ ಹೊರಗಿಳಿತು ಅಂತ ಹೇಳಿದ್ರೆ, ಯಾವ ಸಮುದಾಯ ನ್ಯಾಯಕ್ಕೋಸ್ಕರ ಆತ್ಮಸ್ಥೈರ್ಯದಿಂದ, ವಿಶ್ವಾಸದಿಂದ ಹೋರಾಟಕ್ಕೆ ಇಳಿತದೋ ಆ ಹೋರಾಟಕ್ಕೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥ ವಿಶ್ವಾಸದ ಮೇಲೆ ಇವತ್ತು ಕಲಬುರಗಿಗೆ ಬಂದು ಈ ಸಂಘರ್ಷದ ದೀಪವನ್ನು ಹಚ್ಚಿ ಹೋಗಿದ್ದರು. ನಾನು ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದೆ. ನಾನು ಯಾರನ್ನು ದೂರಲಿಕ್ಕೆ ಬಂದಿಲ್ಲ, ಯಾರನ್ನು ಟೀಕೆ ಮಾಡಲಿಕ್ಕೆ ಬಂದಿಲ್ಲ. ಬದಲಾಗಿ ಇಡೀ ಸಮುದಾಯಕ್ಕೆ ಶಕ್ತಿ ಬರಬೇಕಾದಂತ ಅವಶ್ಯಕತೆಗಳಿದೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಾಗಿರುವಂತಹ ಎಲ್ಲ ಸಮುದಾಯದ ಹಿಂದುಳಿದ ವರ್ಗದ ಸಮುದಾಯ ಸ್ವಾಮಿಗಳು ಇಲ್ಲಿ ಪೌಳಿಸಿದ್ದಾರೆ. ಗೊತ್ತಿರಲಿ ನಿಮಗೆ, ಒಬ್ಬರಿಗೆ ಅನ್ಯಾಯ ಆದಾಗ ಇಡೀ ಸಮುದಾಯ ಒಟ್ಟಾಗಿ ನಿಲ್ಲುವಾಗ ನಿಮ್ಮ ಜೊತೆಯಲ್ಲಿ ನಾವಿದ್ದೆ ಅಂತ ಹೇಳಿರುವಂತ ಎಲ್ಲ ಸಮುದಾಯದ ಸ್ವಾಮಿಗಳಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತೇನೆ. ಎಲ್ಲ ರಾಜಕೀಯ ಪಕ್ಷದ ವೇದಿಕೆಯಲ್ಲಿರುವಂತಹ ಪ್ರಮುಖರಿದ್ದೀರಿ, ಎಲ್ಲ ರಾಜಕೀಯ ಪಕ್ಷದವರು ಇದ್ದೀರಿ. ಒಂದು ಸಮುದಾಯಕ್ಕೆ ಸಂಕಷ್ಟಗಳು ಬಂದಾಗ ಒಬ್ಬ ಸ್ವಾಮೀಜಿ ತಾನು ಬೀದಿಗಿಳಿತೇನೆ, ನನಗೆ ನ್ಯಾಯ ಬೇಕು ಅಂತೇಳಿ, ನನಗೆ ಹಣ ಕೊಡಿ ಅಂತ ಅವ್ರು ಹೇಳಿಲ್ಲ, ನನಗೆ ನಿಗಮದಲ್ಲಿ ಅಧ್ಯಕ್ಷರು ಮಾಡಿ ಅಂತೇಳಿ ಹೇಳಿಲ್ಲ, ನನಗೆ ಯಾವುದೋ ಒಂದು ಸವಲತ್ತು ಕೊಡಿ ಅಂತ ಹೇಳಿ ಪ್ರಣವಾನಂದ ಸ್ವಾಮೀಜಿ ಹೇಳಿಲ್ಲ. ಸ್ವಾಮೀಜಿಗಳು ಹೇಳಿದ್ದು ನನಗೆ ನ್ಯಾಯ ಕೊಡಿ, ನ್ಯಾಯ ಕೊಡಿ, ನ್ಯಾಯ ಕೊಡಿ ಅಂತೇಳಿ. ಆ ನ್ಯಾಯವನ್ನು ಕೇಳಲಿಕ್ಕೆ ಸ್ವಾಮೀಜಿ ಒಬ್ಬ ದಾಪುಗಾಲು ಹಾಕಿ ಆ ಬೀದಿಗಿಳಿಯುವ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಬಂದಿರುವಂತಹ ಎಲ್ಲ ರಾಜಕೀಯ ಪಕ್ಷದ ಮುಖಂಡರಿಗೆ ನಾನು ಶಿರಸಾಷ್ಟಾಂಗವಾದಂತಹ ನಮಸ್ಕಾರಗಳನ್ನ, ಧನ್ಯವಾದಗಳನ್ನು ಹೇಳಬೇಕಾದಂತ ಅವಶ್ಯಕತೆಗಳಿದೆ ಅಂತ ನನಗೆ ಅನಿಸುತ್ತೆ. ಆ ಹಿನ್ನೆಲೆಯಲ್ಲಿ ನಿರಂತರವಾದಂತಹ ಹೋರಾಟ.